Hassan Lok Sabha ಕ್ಷೇತ್ರದಿಂದ prajwal revanna ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ jds ವರಿಷ್ಠ HD ದೇವೇಗೌಡರು ಸ್ಪಷ್ಟನೆಯೊಂದನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಕಳೆದ 2 ವರ್ಷಗಳಿಂದ prajwal ಹಾಸನದಲ್ಲಿ ಓಡಾಡಿದ್ದಾನೆ, ಪಕ್ಷ ಸಂಘಟಿಸುವ ಕೆಲಸವನ್ನ ಕೂಡ ಮಾಡಿದ್ದಾನೆ. ಪ್ರಜ್ವಲ್ ರೇವಣ್ಣಗೆ ಹಾಸನ ಲೋಕಸಭಾ ಕ್ಷೇತ್ರವನ್ನ ಹಾಗಾಗಿ ಬಿಟ್ಕೊಡ್ತಾ ಇದ್ದೀನಿ ಅನ್ನುವಂತಹ ಮಾತನ್ನ ಬೆಂಗಳೂರಿನಲ್ಲಿ jds ವರಿಷ್ಠ ದೇವೇಗೌಡರು ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಹಿರಿಯ ಮುಖಂಡಗಳ ಜೊತೆ ಮಾತಾಡಿದ್ದೇನೆ ಹಾಸನದಲ್ಲಿ. ಈಗ ಯಾರಾದರೂ ಒಬ್ಬರು ನಿಲ್ಲಿಸಬೇಕಲ್ಲ, ಅದರಿಂದ prajwal revanna ಕಳೆದ 8 ವರ್ಷದಿಂದ ರಾಜಕೀಯದಲ್ಲಿ ಓಡಾಡ್ಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಸ್ಥೀಮಿತವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಅವರೆಲ್ಲೂ ಹೋಗ್ತಾ ಇಲ್ಲ. ನಾನು ಸಹಜವಾಗಿ ಸೂಚಿಸಿರೋದು ನಿಜ. ಇದ್ರ ಬಗ್ಗೆ ಸುಮ್ಮನೆ ಗೊಂದಲ ಬೇಡ. KR ನಗರದ ಸಾರಾ ಮಹೇಶು, ತಮ್ಮಣ್ಣವರು, ಪುಟ್ಟರಾಜು, 8 ಕ್ಷೇತ್ರದ MLAಗಳು, ಅಂದರೆ 5 ಕ್ಷೇತ್ರದಲ್ಲಿ 3 ಜನ ಮಂತ್ರಿಗಳಿದ್ದಾರೆ. ಇತ್ತೀಚೆಗೆ ಒಬ್ಬರು MP ಗೆದ್ದಿದ್ದಾರೆ, 3 ಜನ ಪರಿಷತ್ ಸದಸ್ಯರಿದ್ದಾರೆ. ಅದರಿಂದ ಅವರು ಕೂತು ತೀರ್ಮಾನ ಮಾಡ್ತಾರೆ. ನಾನು ನಮ್ಮ ಹಿರಿಯ ಮುಖಂಡಗಳ ಜೊತೆ ಮಾತಾಡಿದ್ದೇನೆ ಹಾಸನದಲ್ಲಿ. ಈಗ ಯಾರಾದರೂ ಒಬ್ಬರು ನಿಲ್ಲಿಸಬೇಕಲ್ಲ, ಅದರಿಂದ prajwal revanna ಕಳೆದ 8 ವರ್ಷದಿಂದ ರಾಜಕೀಯದಲ್ಲಿ ಓಡಾಡ್ಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಸ್ಥೀಮಿತವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಅವರೆಲ್ಲೂ ಹೋಗ್ತಾ ಇಲ್ಲ. ನಾನು ಸಹಜವಾಗಿ ಸೂಚಿಸಿರೋದು ನಿಜ. ಇದ್ರ ಬಗ್ಗೆ ಸುಮ್ಮನೆ ಗೊಂದಲ ಬೇಡ. KR ನಗರದ ಸಾರಾ ಮಹೇಶು, ತಮ್ಮಣ್ಣವರು, ಪುಟ್ಟರಾಜು.
ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ನಮ್ಮ ಪ್ರತಿನಿಧಿ ಶಿವು ನೀಡ್ತಾರೆ. ಶಿವು, ಲೇಟ್ ಆಗಿ ಕೇಳಿದ್ರು ಲೇಟೆಸ್ಟ್ ಆಗಿ ಸ್ವೀಟ್ ನ್ಯೂಸ್ ನ prajwal revanna ಕೇಳ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಖಂಡಿತವಾಗ್ಲು, ಯಾಕೆಂದ್ರೆ prajwal revanna ಅವರ ಒಂದು ರಾಜಕೀಯ ಭವಿಷ್ಯದ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಅವರು ಯಾವಾಗ ಚುನಾವಣೆಗೆ ಸ್ಪರ್ಧಿಸ್ತಾರೆ ಚುನಾವಣೆಯಲ್ಲಿ ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇತ್ತು. ಈ ಹಿಂದೆ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ಅವರು ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆ ಕೊನೆಯ ಕ್ಷಣದಲ್ಲಿ ಹುಸಿಯಾಗಿತ್ತು. ಆದ್ರೆ ಇದೀಗ prajwal revanna ಅವರು ಅಧಿಕೃತವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಬಗ್ಗೆ ಸ್ವತಃ jds ವರಿಷ್ಠರು ಹಾಗೆ ಮಾಜಿ ಪ್ರಧಾನಿ ದೇವೇಗೌಡರ ಬಾಯಿಂದಲೇ ಈಗ ಮಾತು ಹೊರಬಿದ್ದಿದೆ. prajwal revanna ಅವರು ಹಾಸನ ಕ್ಷೇತ್ರದಲ್ಲಿ ಅಂದ್ರೆ ಮುಂದೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಹಾಸನದಿಂದ ಅವರು ಸ್ಪರ್ಧೆ ಮಾಡುವಂತದ್ದು ಈಗ ಖಚಿತವಾಗಿದೆ. ತಮ್ಮ ಮೊಮ್ಮಗನಿಗೆ ಆ ಒಂದು ಕ್ಷೇತ್ರವನ್ನ ಧಾರೆ ಎರೆಯೋದಕ್ಕೂ ಕೂಡ ಬಿಟ್ಕೊಡೋದಕ್ಕೂ ಕೂಡ ಈಗಾಗಲೇ jds ವರಿಷ್ಠರು ಒಂದು ತೀರ್ಮಾನ, ಅಂತಿಮ ತೀರ್ಮಾನಕ್ಕೆ ಕೂಡ ಬಂದಿದ್ದಾರೆ. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ prajwal revanna ಅವರಿಗೆ ನಾನು ಹಾಸನ ಕ್ಷೇತ್ರದಲ್ಲಿ ಅವಕಾಶವನ್ನ ಮಾಡಿಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದೇನೆ. ಆದರೆ ನಾನು ಯಾವ ಕ್ಷೇತ್ರದಲ್ಲಿ ನಿಲ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಯಾವುದೇ ಚಿಂತನೆಯನ್ನ ನಾನು ಮಾಡಿಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಡುವ ಮೂಲಕ prajwal revanna ಅವರು 2019ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಗ್ಯಾರಂಟಿ ಅನ್ನುವಂಥದ್ದನ್ನ ಇವತ್ತು ಅಧಿಕೃತವಾಗಿ ಸ್ವತಃ ದೇವೇಗೌಡರೇ ಬಹಿರಂಗ ಮಾಡಿದ್ದಾರೆ.
ಶಿವು, ಇನ್ನೊಂದು ವಿಚಾರ, jds ಅಲ್ಲಿ ದೊಡ್ಡಗೌಡ್ರು ಮಾತು ಹೇಳಿದ್ಮೇಲೆ ಅಥವಾ ಒಂದು ಅಂಶ ಹೇಳಿದ್ಮೇಲೆ ಅದು ಫೈನಲ್, ಯಾರು ಕೂಡ ತುಟಿಕ್ ಪಿಟಿಕ್ ಅನ್ನಲ್ಲ. ಆದ್ರೂ ಕೂಡ ಈ ಸಲದಿಂದ prajwal ಅವರು ಅದು ಕೂಡ ಲೋಕಸಭೆ ಕ್ಷೇತ್ರದಿಂದ ಒಂದು ಸ್ಪರ್ಧೆ ಮಾಡ್ತಿದ್ದಾರೆ ಅಂದ್ರೆ jds ಒಳಗೆ ಎಲ್ಲಾದ್ರೂ ಅಂದ್ರೆ ಹಾಸನದ ಭಾಗದಲ್ಲಿ ಆ ಕಡೆ ಭಾಗದಲ್ಲಿ ಎಲ್ಲಾದ್ರೂ ಇರುಸು ಮುರುಸು ಇದ್ಯಾ ಹೇಗೆ ಅಂತ?
ದೇವೇಗೌಡರೇ ಹೇಳಿದಂತೆ, ಯಾಕೆಂದ್ರೆ ಹಿಂದೆ RR ನಗರ ಕ್ಷೇತ್ರದಲ್ಲಿ prajwal revanna ಅವರು ಸ್ಪರ್ಧೆಗೆ ಒಂದು ಇಂಗಿತವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು. ಅಂದ್ರೆ prajwal revanna ಅವರನ್ನ ಕಣಕ್ಕಿಳಿಸಬೇಕಾ, ವಿಧಾನಸಭಾ ಚುನಾವಣೆಯಲ್ಲಿ ನಾನು ಮತ್ತೆ revanna ಅವರನ್ನ ಹೊರತುಪಡಿಸಿ ಬೇರಾರು ಕೂಡ ನಮ್ಮ ಕುಟುಂಬದಿಂದ ಸ್ಪರ್ಧೆಯನ್ನ ಮಾಡಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಹೇಳಿಕೆಯನ್ನ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ರು. ಸೊ ಅದಕ್ಕೆ ತಕ್ಕಂತೆ ತಮ್ಮ ಅವರ ಕುಟುಂಬದಿಂದ ಯಾರನ್ನೂ ಕೂಡ ಕಣಕ್ಕಿಳಿಸದೆ ಆ ಸಂದರ್ಭದಲ್ಲಿ ಇಬ್ಬರೇ revanna ಮತ್ತೆ ಕುಮಾರಸ್ವಾಮಿ ಇಬ್ಬರೇ ಸ್ಪರ್ಧೆಯನ್ನ ಕೂಡ ಮಾಡಿದ್ರು, ತಮ್ಮ ಕೊಟ್ಟ ಮಾತನ್ನು ಕೂಡ ಕೊಂಡಿದ್ರು.
ಎಸ್,
ಸೊ ಆದ್ರೆ ತದನಂತರದಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರನ್ನು ನಿಲ್ಲಿಸಿ ಗೆಲ್ಸ್ಕೊಂಡು ಬರ್ಲಾಯ್ತು. ಇದೀಗ prajwal revanna ಅವರಿಗೆ ಕೂಡ ಒಂದು ಉತ್ತಮ ಅವಕಾಶ ಈಗ ಒದಗಿ ಬಂದಿದೆ ಅಂತ ಹೇಳ್ತಾರೆ.
ಖಂಡಿತ.
ಯಾಕೆಂದ್ರೆ prajwal revanna ಅವರನ್ನ ಹಾಸನದಲ್ಲಿ ಕಣಕ್ಕಿಳಿಸೋದಕ್ಕೆ ಇಡೀ ಕುಟುಂಬ ಈಗ ಒಂದು ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು ಇಲ್ಲಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು.
Thank you Shivu ತಮ್ಮೆಲ್ಲ ಮಾಹಿತಿಗೆ.